ಅತ್ತೆ-ಸೊಸೆಯ ಅರ್ಥಪೂರ್ಣ ಸಂಬಂಧ. ಅತ್ತೆ ಜಾನಕಿ ಮತ್ತು ಸೊಸೆ ಮಂಜು ಎಲ್ಲೋ ಒಂದು ಹಳ್ಳಿ ಮನೆಯಲ್ಲಿದ್ದರು. ಇಬ್ಬರ ನಡುವಿನ ಸಂಬಂಧ ಪ್ರಥಮ ದಿನದಿಂದಲೇ ಸ್ವಲ್ಪ ಬಿಗುವಾಗಿತ್ತು. ಜಾನಕಿಗೆ ತನ್ನ ಮನೆಯ ನಿಯಮಗಳು ಅತಿ ಮುಖ್ಯವಾಗುತ್ತವೆ ಮತ್ತು ಮಂಜುಕ್ಕೆ ಸ್ವತಂತ್ರವಾಗಿ ತನ್ನದೇ ಆದ ರೀತಿಯಲ್ಲಿ ಇರಬೇಕೆಂಬ ಆಸೆ. ಒಂದು ದಿನ ಮನೆಗೆ ನೀರು ಕೊಯ್ಲು ಮಾಡಲು ಮಂಜು ಹೊಳೆಯ ಕಡೆ ಹೋಗಿದಾಗ, ತನ್ನನ್ನು ಯಾವಾಗಲೂ ಟೀಕಿಸುತ್ತಿದ್ದ ಅತ್ತೆಯ ಮಾತುಗಳು ನೆನೆಸಿಕೊಂಡಳು. ಆದರೆ ಬಂದು ನೋಡಿದಾಗ, ಅತ್ತೆ ಜಾನಕಿ ತನ್ನ ಹಳೆಯ ಬೆನ್ನು ನೋವು ತಾಳಿಕೊಂಡು ನೀರು ಬೋಕು ಹೊಡೆಯುತ್ತಿದ್ದರು. ಮಂಜು ಕೇಳಿದಳು, "ಅತ್ತೆ, ನಾನು ನೀರು ತರುತ್ತೇನೆ ಎಂದಿದ್ದೆ, ನೀವು ಏಕೆ ಹೀಗೆ ಶ್ರಮಿಸುತ್ತಿದ್ದೀರಾ?" ಜಾನಕಿ ನಗೆಮಾಡುತ್ತಾ ಉತ್ತರಿಸಿದರು, "ಮನೆಯ ಎಲ್ಲಾ ಹೊಣೆಗಳನ್ನು ನಿನ್ನ ಮೇಲೆ ಹಾಕುವುದು ನನಗೆ ಇಷ್ಟವಿಲ್ಲ. ನಾನು ನನ್ನ ಪಾಲಿನ ಕೆಲಸ ಮಾಡಬೇಕೆಂದು ಭಾವಿಸುತ್ತೇನೆ." ಆ ಸಮಯದಲ್ಲಿ ಮಂಜು ತಮ್ಮ ಅತ್ತೆಯ ಪರಿಶ್ರಮವನ್ನು ಅರ್ಥ ಮಾಡಿಕೊಂಡಳು. ಆ ದಿನದಿಂದ ಆಕೆಯ ಮನಸ್ಸು ಬದಲಾಗಿತು. ಮಂಜು ಅತ್ತೆಗೆ ಹತ್ತಿರವಾಗಿ ಮಾತನಾಡಲು ಪ್ರಾರಂಭಿಸಿದರು ಮತ್ತು ಜಾನಕಿ ತಮ್ಮ ಸೊಸೆಗಾಗಿ ಹೊಸ ಕನಸುಗಳನ್ನು ಕಟ್ಟಲು ಪ್ರಾರಂಭಿಸಿದರು.